ಏನೇನು ಹೇಳಿದಿರಿ ಈಗೆಲ್ಲ, ಇದ್ರ ಬಗ್ಗೆ ನಾನು ಇನ್ನೂ ಹೆಚ್ಚಿನ ರೀತಿ ಮಾಹಿತಿಯನ್ನ ಅಧಿಕಾರಿಗಳಿಂದಾಗ್ಲಿ ಸರ್ಕಾರದಾಗಲಿ ಇದ್ರ ಬಗ್ಗೆ ಮಾಹಿತಿನ ತರಿಸ್ಕೊಂತೀನಿ. ಮಾಹಿತಿನ ತರಿಸ್ಕೊಂಡು ಈ ತಿಂಗಳ 28 ಅಥವಾ ಜುಲೈ 1ನೇ ತಾರೀಕಿನಿಂದ ಮಳೆಗಾಲದ ಅಧಿವೇಶನ ಆರಂಭ ಆಗ್ತದೆ. ಯಾಕಂದ್ರೆ ನಾವು ಶಾಸಕರು, ಜನಪ್ರತಿನಿಧಿಗಳಾಗ್ಲಿ, ವಿರೋಧ ಪಕ್ಷದಾಗಿರೋರಾಗ್ಲಿ, ನಮ್ಮ ಧ್ವನಿ ಏನಾದ್ರೂ ಸರ್ಕಾರಕ್ಕೆ ಮುಟ್ಟಬೇಕಾಗಿತ್ತು ಅಂದ್ರೆ ವಿಧಾನಸೌಧದಾಗ ಮಾತಾಡಿದ್ರೆ ಮಾತ್ರ ಅದಕ್ಕೆ ಸ್ವಲ್ಪ ನಿಮ್ಗೆ ಏನಾದ್ರು ಸ್ಪಂದನೆ ಸಿಕ್ತು ಅಂತ ನನ್ನ ಅಭಿಪ್ರಾಯ. ಯಾಕಂದ್ರೆ ನಾನು ಮಂತ್ರಿಗಳಿಗೆ ಏನಾದ್ರು ಲೆಟರ್ ಕೊಡ್ಬೋದು, ಬಹಳ ಅಂದ್ರೆ ಒಂದು ಫೋನ್ ಮಾಡಿ ಹೇಳ್ಬೋದು. ಅದು ಅಷ್ಟರ ಮಟ್ಟಿಗೆ ತೂಕ ಬೀಳ್ತದೆ ಇಲ್ಲ ಗೊತ್ತಿಲ್ಲ. ನಮ್ಮ ಲೆಟರ್ ಕೊಡ್ಲೆ ಮಾತಾಡ್ತೀನಿ. ಹಾಗಾಗಿ ನಾನು ಮಳೆಗಾಲ ಅಧಿವೇಶನದಾಗ ನಿಮ್ಮೆಲ್ಲ ಕಷ್ಟಗಳ ಬಗ್ಗೆ ಮಾತಾಡ್ಲಿಕ್ಕ ಸ್ಪೀಕರ್ ಅವರಿಗೆ ನಾನು ಇವತ್ತೇ ಲೆಟರ್ ಬರೆದು ಕೇಳ್ತೀನಿ. ನಿಮ್ಮ ಧ್ವನಿಯಾಗಿ, ನಿಮ್ಮ ಸೋದರನಾಗಿ ನಾನು ಪ್ರಾಮಾಣಿಕವಾಗಿ ನಿಮ್ಮ ಜೊತೆಗೆ ಇರ್ತೀನಿ. ಮತ್ತೆ ನಾನು ಇದ್ರ ಬಗ್ಗೆ ಎಲ್ಲ ಹೆಚ್ಚಿನ ಮಾಹಿತಿ ತಗೊಂತೀನಿ. ನಾನು ಅಧಿವೇಶನದಲ್ಲಿ ಮಾತಾಡೋದಕ್ಕಿಂತ ಮುಂಚಿತವಾಗಿ ಮತ್ತೆ ನಿಮ್ಮನ್ನೆಲ್ಲರನ್ನ ಕರೆದು ಏನ್ ಮಾತಾಡ್ಬೇಕಂತ ಒಂದು ಪಾಯಿಂಟ್ಸ್ ಮಾಡ್ಕೊಂಡು ನಿಮ್ಗೆಲ್ಲರೂ ಭೇಟಿಯಾಗಿ ಹೋಗ್ತೀನಿ. ಜನ ಯಾಕಮ್ಮ ಬಂದಿಲ್ಲ? ನಾಲ್ಕು ಜನ ಬಂದ್ರು ಹಂಗೆ.
ಸಮಸ್ಯೆ ಆಗ್ತದೆ. ಒಂದು ಎರಡು ಮಕ್ಕಳಿದ್ದಾರೆ, ಅಂಗನವಾಡಿಯಲ್ಲಿ ಮದುವೆ ಮಾಡ್ತಾ ಇದ್ದಾರೆ ಸರ್.